Rahul Gandhi ಇವತ್ತು ಸುದ್ದಿಗೋಷ್ಠಿಯನ್ನ ನಡೆಸಿ ಮಾಡಿದಂತಹ ಆರೋಪ, ರಾಹುಲ್ ಗಾಂಧಿ ಹೇಳ್ತಾ ಇದ್ದ ಹೈಡ್ರೋಜನ್ ಬಾಂಬ್ ಪುಡಿ ಪುಡಿಯಾಗಿದೆ. ಕುಟುಂಬ ರಾಜಕಾರಣದ ಕಾರಣಕ್ಕೆ ರಾಹುಲ್ ವಿಪಕ್ಷ ನಾಯಕರಾಗಿದ್ದಾರೆ, ಕಾಂಗ್ರೆಸ್ಗೆ ಜನರೇ ಮತ ಹಾಕ್ತಾ ಇಲ್ಲ ಅಂತ ಬಿಜೆಪಿ ನಾಯಕ ರವಿಶಂಕರ್ ಪ್ರಸಾದ್ ಹೇಳಿಕೆ ಕೊಟ್ಟಿದ್ದಾರೆ. ಕುಟುಂಬ ರಾಜಕಾರಣದ ಕಾರಣಕ್ಕಾಗಿ ರಾಹುಲ್ ಗಾಂಧಿ ವಿಪಕ್ಷ ನಾಯಕರಾಗಿದ್ದಾರೆ, ಕಾಂಗ್ರೆಸ್ಗೆ ಜನರೇ ಮತ ಹಾಕ್ತಾ ಇಲ್ಲ ಅಂತ ಬಿಜೆಪಿ ನಾಯಕ ರವಿಶಂಕರ್ ಪ್ರಸಾದ್ ಹೇಳಿಕೆ ಕೊಟ್ಟಿದ್ದಾರೆ. ರಾಹುಲ್ ಮಾಡಿದಂತಹ ಆರೋಪದ ಬಗ್ಗೆ ಈಗ ಪ್ರತಿಕ್ರಿಯೆಗಳು ಬರ್ತಾ ಇದೆ. ರಾಹುಲ್ ಗಾಂಧಿ ಹೇಳ್ತಾ ಇದ್ದ ಹೈಡ್ರೋಜನ್ ಬಾಂಬ್ ಪುಡಿ ಪುಡಿಯಾಗಿದೆ. ಕುಟುಂಬ ರಾಜಕಾರಣದ ಕಾರಣಕ್ಕಾಗಿಯೇ ರಾಹುಲ್ ಗಾಂಧಿ ವಿಪಕ್ಷ ನಾಯಕರಾಗಿರೋದು, ಜನರೇ ಕಾಂಗ್ರೆಸ್ಸಿಗೆ ಮತ ಹಾಕ್ತಿಲ್ಲ ಅಂತ ಬಿಜೆಪಿ ನಾಯಕ ರವಿಶಂಕರ್ ಪ್ರಸಾದ್ ಹೇಳಿಕೆ ಕೊಟ್ಟಿದ್ದಾರೆ. ರಾಹುಲ್ ಮತಗಳ್ಳತನ ಬಾಂಬಿಗೆ ಬಿಜೆಪಿ ಕೌಂಟರ್ ಕೊಟ್ಟಿದೆ. ದಾಖಲೆಗಳಿದ್ರೆ ಆಯೋಗದ ಮುಂದೆ ಮಂಡಿಸ್ಲಿ. ರಾಹುಲ್ ಆರೋಪಗಳ ಬಗ್ಗೆ ಆಯೋಗ ಉತ್ತರಿಸಿದೆ. ರಾಹುಲ್ ಗಾಂಧಿ ಆರೋಪಗಳ ಬಗ್ಗೆ ಪ್ರತಿಕ್ರಿಯೆ ಬಗ್ಗೆ ಕೇಂದ್ರ ಚುನಾವಣಾ ಆಯೋಗ ಸ್ಪಷ್ಟವಾಗಿ ಹೇಳಿದೆ. ಆ ಪ್ರಕ್ರಿಯೆಗಳ ಬಗ್ಗೆ ರಾಹುಲ್ ಗಾಂಧಿ ಆರೋಪಕ್ಕೆ ಯದುವೀರ್ ತಿರುಗೇಟನ್ನ ಕೊಟ್ಟಿದ್ದಾರೆ. ದಾಖಲೆಗಳಿದ್ರೆ ದಾಖಲೆಗಳನ್ನ ಬಿಡುಗಡೆ ಮಾಡ್ಲಿ ಅಂತ.
ಈಗಾಗಲೇ ನಮ್ಮ Election Commission of India ಭಾಳ ಸ್ಪಷ್ಟವಾಗಿ ಅವರ ಪತ್ರಿಕಾಗೋಷ್ಠಿಯಲ್ಲಿ ಏನು ಪ್ರಕ್ರಿಯೆ ಇದೆ ಅಂತ ಹೇಳಿದ್ದಾರೆ. ಆ ಪ್ರಕ್ರಿಯೆ ಅನುಸರಿಸಲಿ. ಅವರು ತಮ್ಮ ಏನು ಆರೋಪಗಳಿದ್ದಾವೆ ಅಲ್ಲಿ ಬಂದು ಆ ಪ್ರಕ್ರಿಯೆಯಂತೆ ಆ ಆರೋಪಗಳನ್ನು ಮಂಡಿಸಲಿ. ಈಗಾಗಲೇ ನಮ್ಮ Election Commission of India ಭಾಳ ಸ್ಪಷ್ಟವಾಗಿ ಅವರ ಪತ್ರಿಕಾಗೋಷ್ಠಿಯಲ್ಲಿ ಏನು ಪ್ರಕ್ರಿಯೆ ಇದೆ ಅಂತ ಹೇಳಿದ್ದಾರೆ. ಆ ಪ್ರಕ್ರಿಯೆ ಅನುಸರಿಸಲಿ. ಅವರು ತಮ್ಮ ಏನು ಆರೋಪಗಳಿದ್ದಾವೆ ಅಲ್ಲಿ ಬಂದು ಆ ಪ್ರಕ್ರಿಯೆಯಂತೆ ಆ ಆರೋಪಗಳನ್ನು ಮಂಡಿಸಲಿ.
ಇದು Asianet news network ಪ್ರಸ್ತುತಿ.